Hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ಇಲ್ಲಿ ಸೈಡಲ್ಲಿ ಒಂದು ವಿಡಿಯೋ ಶೋ ಆಗ್ತಿದೆಯಲ್ವಾ ನಿಮಗೆ? ಇವಾಗಿನ ಟೈಮಲ್ಲಿ ಈ ರೀತಿ ವಿಡಿಯೋಸ್ಗಳು ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ತುಂಬ ಅಂದ್ರೆ ತುಂಬಾನೇ ಟ್ರೆಂಡಿಂಗಲ್ಲಿದೆ. ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ಬೋದು, ಈ ರೀತಿ ವಿಡಿಯೋಸ್ಗಳಿಗೆ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು ಬರ್ತಿದೆ. ಮತ್ತೆ ಇದನ್ನು ನೋಡಿದ್ರೆ ತುಂಬಾ ಜನ ಅನ್ಕೊಂಡಿದ್ದಾರೆ ಇದು ರಿಯಲ್ ಆಗಿ ಇರೋ ಮಾಡಿರುವಂತಹ ವಿಡಿಯೋ, ಇದು ಎ I video ಅಲ್ಲ ಅಂತ. ಫ್ರೆಂಡ್ಸ್, ಹೇಳ್ಬೇಕಂದ್ರೆ ಈ ವಿಡಿಯೋ ಬಂದ್ಬಿಟ್ಟು ಎ ಐ ಜನರೇಟ್ ಮಾಡಿರೋದು, ಓಕೆನಾ? ಎ ಐಯಿಂದ ನಾವು ಕೂಡ ನಮ್ಮ ಫೋನಿಂದ ಜನರೇಟ್ ಮಾಡ್ಬೋದಂತಹ ಒಂದು ವಿಡಿಯೋ ಇದು. ಈ ರೀತಿ ವಿಡಿಯೋಸ್ನ ನೀವು ಕೂಡ ಈಸಿಯಾಗಿ ನಿಮ್ಮ ಫೋನಲ್ಲಿ ಜನರೇಟ್ ಮಾಡ್ಕೊಳ್ಬೋದು ಫ್ರೀ ಆಗಿ, ಓಕೆನಾ? ಈ ರೀತಿ ವಿಡಿಯೋಸ್ಗಳು ಇನ್ಸ್ಟಾಗ್ರಾಮಲ್ಲಿ ಇವಾಗಿನ ಟೈಮಲ್ಲಿ ತುಂಬ ಅಂದರೆ ತುಂಬಾನೇ ಟ್ರೆಂಡಿಂಗ್ ಅಲ್ಲಿದೆ. ನೀವು ಯೂಟ್ಯೂಬಲ್ಲಿ ನೋಡೋದಾದ್ರೆ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ಕೂಡ ಇದಕ್ಕೆ ವ್ಯೂಸ್ ಕೂಡ ಜಾಸ್ತಿ ಬರ್ತಿದೆ. ಆದರೆ ಇದರಲ್ಲಿ ಕಾಂಪಿಟೇಷನ್ ಕಮ್ಮಿ ಇದೆ ಯೂಟ್ಯೂಬಲ್ಲಿ, ಓಕೆನಾ? ಹಾಗಾಗಿ ನೀವು ಕೂಡ ಈ ರೀತಿ ವಿಡಿಯೋಸ್ನ ಜನರೇಟ್ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಹಾಕೋದ್ರಿಂದ ನಿಮ್ಮ ಚಾನಲ್ ಬೇಗನೆ ಗ್ರೋ ಆಗುತ್ತೆ. ಏನಕ್ಕಂದ್ರೆ ಲೋ ಕಾಂಪಿಟೇಷನ್ ಇದೆ ಮತ್ತೆ ಆಡಿಯನ್ಸ್ ನೋಡೋಕ್ಕೆ ತುಂಬಾನೇ ಇಷ್ಟಪಡ್ತಾರೆ ಈ ರೀತಿ ವಿಡಿಯೋಸ್ಗಳನ್ನ, ಓಕೆನಾ? ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ಈ ರೀತಿ ವಿಡಿಯೋನ ಯಾವ ರೀತಿ ಜನರೇಟ್ ಮಾಡೋದಂತ. ಸ್ಟೆಪ್ ಬೈ ಸ್ಟೆಪ್ ಆಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ ಆಗಿ ವಾಚ್ ಮಾಡಿ, ಆವಾಗಲೇ ನಿಮಗೆ ಗೊತ್ತಾಗೋದು. ಫ್ರೀಯಾಗಿ ಯಾವ ರೀತಿ ನಾನು ಜನರೇಟ್ ಮಾಡ್ತಿದ್ದೀನಿ ಅದೇ ರೀತಿ ನೀವು ಕೂಡ ನೋಡಿಕೊಂಡು ನೀವು ಕೂಡ ಜನರೇಟ್ ಮಾಡ್ಕೊಳ್ಬೋದು, ಓಕೆನಾ? ಹಾಗಿದ್ರೆ ಬನ್ನಿ, ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ದಲೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡನ್ನು. ನಾನು ಫಸ್ಟ್ ಬಂದುಬಿಟ್ಟು ನಿಮಗೆ ಈ ರೀತಿ ಇಮೇಜನ್ನು ಜನ್ರೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಓಕೆನಾ?
ಫಸ್ಟು ಆ ರೀತಿ ವಿಡಿಯೋನ ಜನ್ರೇಟ್ ಮಾಡೋದಕ್ಕೆ ನಿಮಗೊಂದು ಫೋಟೋ ಬೇಕಾಗಿರುತ್ತೆ, ಓಕೆನಾ? ನೀವು ಯಾವುದಾದ್ರೂ ಫೋಟೋಸ್ನ ತೊಗೊಳ್ಬೋದು, ಸೆಲೆಬ್ರಿಟೀಸ್ದಾಗಿರ್ಬೋದು, ಹೀರೋ ಹೀರೋಯಿನ್ನಿಂದ ಆಗಿರ್ಬೋದು, ಗಾಡ್ದಾಗಿರ್ಬೋದು, ಇಲ್ಲ ನಿಮ್ಮದೇ ಓನ್ ಫೋಟೋಸ್ನಾನು ನೀವು ತೊಗೊಳ್ಬೋದು, ಓಕೆನಾ? ನಾನೀಗ ಬಂದುಬಿಟ್ಟು ಒಂದು ಗಾಡ್ದು ಇಮೇಜನ್ನು ಮಾಡಿ ತೋರಿಸ್ತೀನಿ ನೋಡಿ. ಇದಕ್ಕೆ ನಾನು ಫಸ್ಟು ಇಮೇಜ್ ಸರ್ಚ್ ಮ್ಯಾನ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಗೂಗಲಿಂದನೂ ಬೇಕಿದ್ದರೆ ಫೋಟೋಸ್ನ ತೊಗೊಳ್ಬೋದು, ಇಮೇಜ್ ಸರ್ಚ್ ಮ್ಯಾನ್ ಇಲ್ಲ ಅಂದರೆ, ಓಕೆನಾ? ಇಲ್ಲಿ ನಾನು ಟೈಪ್ ಮಾಡ್ಕೊಳ್ತಾ ಇದ್ದೀನಿ ಗಾಡ್ ಕೃಷ್ಣ ಇಮೇಜ್ ಅಂತ ಟೈಪ್ ಮಾಡ್ಕೊಳ್ತಾ ಇದ್ದೀನಿ ಫಾರ್ ಎಕ್ಸಾಂಪಲ್ಗೆ, ಓಕೆನಾ? ನೀವು ನಿಮಗೆ ಇಷ್ಟ ಬಂದ ಇಮೇಜನ್ನು ನೀವು ಮಾಡ್ಕೊಳ್ಬೋದು, ಡೌನ್ಲೋಡ್ ಮಾಡಿಕೊಂಡು ನೀವು ಈ ರೀತಿ ಸೇಮ್ ಟು ಸೇಮ್ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಆ ಪ್ರೊಸೆಸ್ನಲ್ಲೇ ಮಾಡ್ಬೋದು, ಓಕೆನಾ? ನಾನೀಗ ಇದನ್ನು ತಗೊಂಡಿದ್ದೀನಿ ನೋಡಿ, ಇದು ಬೇಡ, ಇದು ಇದನ್ನು ತಗೊಂಡಿದ್ದೀನಿ. ಇದನ್ನು ಇಲ್ಲಿಂದ ಡೌನ್ಲೋಡ್ ಮಾಡೋಕ್ಕೆ ನೋಡಿ, ಇಲ್ಲಿ ಆ್ಯರೋ ಮಾರ್ಕ್ ಕಾಣಿಸ್ತಿದೆಯಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಜಸ್ಟ್ ಈಗ ಈ ಇಮೇಜ್ ಡೌನ್ಲೋಡ್ ಆಗಿದೆ. ಈಗ ಇಲ್ಲಿಂದ ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗಿಬಿಟ್ಟು ನಾನೊಂದು ಪ್ರಾಂಪ್ಟನ್ನು ಇಲ್ಲಿ ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪ್ರಾಂಪ್ಟನ್ನು ನಾನು ಇಲ್ಲಿಂದ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಇಮೇಜ್ ಪ್ರಾಂಪ್ಟ್, ಓಕೆನಾ? ಈ ಇಮೇಜ್ ಪ್ರಾಂಪ್ಟನ್ನು ನಾನು ಇಲ್ಲಿಂದ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ರಾಂಪ್ಟನ್ನು ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲಾಂದರೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಅಲ್ಲಿಂದ ನೀವು ಕಾಪಿ ಪೇಸ್ಟ್ ಮಾಡ್ಕೊಳ್ಬೋದು, ಓಕೆನಾ? ಇಲ್ಲಾಂದರೆ ನೀವು ಇದರಲ್ಲಿ ಯಾವುದು ಟೆಲಿಗ್ರಾಮ್ ಚಾನಲಲ್ಲಿ ನಾನು ಕೊಟ್ಟಿರ್ತೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಬಂದುಬಿಟ್ಟು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಓಕೆನಾ? ನೀವು ಅಲ್ಲಿಂದ ಕೂಡ ಹೋಗಿಬಿಟ್ಟು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿಂದ ಕಾಪಿ ಮಾಡ್ಕೊಳ್ಬೋದು. ಈಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಫಸ್ಟು ನಾವು ಪ್ರಾಂಪ್ಟನ್ನು ಕಾಪಿ ಮಾಡ್ಕೊಂಡಾದಮೇಲೆ
ಈಗ ಇಮೇಜನ್ನು ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಇಲ್ಲಿ ಮೇಟಾ ಎ ಏನಿದೆಯಲ್ಲ ಇದನ್ನು ಓಪನ್ ಮಾಡ್ಕೊಳ್ಳಿ. ಮೇಟಾ ಎ ಎಲ್ಲರೂ ಫೋನಲ್ಲೂ ಇದ್ದೇ ಇರುತ್ತೆ, ಇಲ್ಲಾಂದರೆ ನೀವು ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿಂದ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಈ ರೀತಿ ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿಂದ ಲಾಗಿನ್ ಆಗಬೇಕಾಗಿರುತ್ತೆ. ಲಾಗಿನ್ ಆದಮೇಲೆ ಈಗ ಇಲ್ಲಿ ಪ್ಲಸ್ ಮಾರ್ಕ್ ಏನಿತ್ತಲ್ವ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಇಲ್ಲಿ ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡಿ ಗ್ಯಾಲರಿನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಲರಿ ಓಪನ್ ಮಾಡ್ಕೊಂಡಾದಮೇಲೆ ನಮ್ಮದು ಇಮೇಜ್ ಏನಿದೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡಾದಮೇಲೆ ಪ್ರಾಂಪ್ಟ್ ಏನಿದೆ ಅಲ್ವಾ ಇದನ್ನು ಇಲ್ಲಿಗೆ ಪೇಸ್ಟ್ ಮಾಡಿ. ನಾವಿವಾಗ ಏನು ಪ್ರಾಂಪ್ಟನ್ನು ಕಾಪಿ ಮಾಡ್ಕೊಂಡಿದ್ವಲ್ವ ಅದನ್ನು ಈ ಪ್ರಾಂಪ್ಟನ್ನು ಹಾಕಿದ್ರೇ ನಮಗೆ ಇಮೇಜ್ನ ಜನ್ರೇಟ್ ಮಾಡಿ ಕೊಡೋದು, ಓಕೆನಾ. ನಾನೀಗ ಸೆಂಡ್ ಮಾಡಿದ್ದೀನಿ. ಸೆಂಡ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ಪ್ರೊಸೆಸಿಂಗ್ ತಗೊಳುತ್ತೆ. ನೋಡೋಣ ಇಮೇಜ್ ಯಾವ ರೀತಿ ಬರುತ್ತೆ ಅಂತ, ಓಕೆನಾ. ಈಗ ಇಮೇಜ್ ಬಂದುಬಿಟ್ಟು ಜನ್ರೇಟ್ ಆಗಿ ಸಿಕ್ಕಿದೆ. ಇದರಲ್ಲಿ ನಮಗೆ ಯಾವ ಇಮೇಜ್ ಬೇಕು ಅದನ್ನು ನೋಡ್ಕೊಳ್ಬೋದು. ನೋಡಿ, ಇಲ್ಲಿ ನಾಲ್ಕು ಇಮೇಜನ್ನು ಕೊಟ್ಟಿದೆ. ಇದು ಪರ್ಫೆಕ್ಟಾಗಿ ಅನ್ನಿಸ್ತಿದೆ ಅಲ್ವಾ. ಜಸ್ಟ್ ಈ ಇಮೇಜನ್ನು ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದನ್ನು ಸೇವ್ ಮಾಡ್ಕೊಳ್ಳೋಣ. ಸೇವ್ ಮಾಡ್ಕೊಂಡಾಗಲೇ ಇಲ್ಲಿಂದ ಬ್ಯಾಕ್ ಬರೋಣ. ಈಗ ಜಸ್ಟ್ ನಮಗೇನಾಗಿದೆ, ಇಮೇಜ್ ಸಿಕ್ಕಿದೆ. ಈ ಇಮೇಜನ್ನು ನಾವು ವೀಡಿಯೋ ಟೈಪ್ಗೆ ಯಾವ ರೀತಿ ಕನ್ವರ್ಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಓಕೆನಾ. ಈ ರೀತಿ ಇವಾಗಿನ ಟೈಮಲ್ಲಿ ಈ ರೀತಿ ವೀಡಿಯೋಸ್ಗಳು ತುಂಬ ಅಂದರೆ ತುಂಬಾ ಟ್ರೆಂಡಿಂಗಲ್ಲಿದೆ ಫ್ರೆಂಡ್ಸ್. ಹಾಗಾಗಿ ನೀವು ಕೂಡ ಇದೇ ರೀತಿಯ ವೀಡಿಯೋಸ್ನ ಜನ್ರೇಟ್ ಮಾಡೋದ್ರಿಂದ ನಿಮ್ಮ ಚಾನಲ್ ಬೇಗನೆ ಗ್ರೋ ಆಗುತ್ತೆ. ಏನಕ್ಕಂದರೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ಈ ರೀತಿ ವೀಡಿಯೋಸ್ಗಳಿಗೆ ತುಂಬಾ ಕಾಂಪಿಟೇಷನ್ ಇದೆ, ಅಂದರೆ ತುಂಬಾ ವೈರಲ್ ಆಗ್ತಿದೆ, ತುಂಬ ಬೇಗನೆ ವೈರಲ್ ಆಗ್ತಿದೆ ಈ ರೀತಿ ವೀಡಿಯೋಸ್ಗಳು. ಆದರೆ ಯೂಟ್ಯೂಬಲ್ಲಿ ಇದಕ್ಕೆ ತುಂಬಾ ಲೋ ಕಾಂಪಿಟೇಷನ್ ಇದೆ. ಏನಕ್ಕಂದರೆ ವೈರಲ್ ಕೂಡ ಆಗ್ತಿದೆ, ಆದರೆ ಕಾಂಪಿಟೇಷನ್ ಲೋ ಇರೋದ್ರಿಂದ ನೀವು ಈ ರೀತಿ ವೀಡಿಯೋನ ಮಾಡೋದ್ರಿಂದ ನಿಮ್ಮ ಚಾನಲ್ ಬೇಗನೆ ಗ್ರೋ ಆಗುತ್ತೆ. ಏನಕ್ಕಂದರೆ ನ್ಯೂ ಕಂಟೆಂಟ್ ಇದು, ಇವಾಗ ಹೊಸದಾಗಿ ಬಂದಿರುವಂತಹ ಟ್ರೆಂಡಿಂಗಲ್ಲಿರುವಂಥ ಕಂಟೆಂಟ್ ಆಗಿರೋದ್ರಿಂದ. ನಾನೀಗ ಈ ರೀತಿ ವೀಡಿಯೋನ ಜನ್ರೇಟ್ ಮಾಡೋದಕ್ಕೆ ಗ್ರೋಕ್ ಎ I open ಮಾಡ್ಕೊಳ್ತಾ ಇದ್ದೀನಿ. ಗ್ರೋಕ್ ಐನ ನೀವು ಕೂಡ ಗೂಗಲ್ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ನೀವು ನಿಮ್ಮ ಜಿಮೇಲ್ ಐಡಿಯಿಂದ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದಮೇಲೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಇಮ್ಯಾಜಿನ್ ಅಂತ ಏನಿದೆ ಅಲ್ವಾ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಕೆಳಗಡೆ ನೋಡಿ ಟೈಪ್ ಟು ಇಮ್ಯಾಜಿನ್ ಅಂತ ಏನಿದೆ ಅಲ್ವಾ, ಜಸ್ಟ್ ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಇವಾಗ ಸೇವ್ ಮಾಡ್ಕೊಂಡ್ವಲ್ವಾ ಮೇಟಾ ಎ ಐಯಿಂದ ಆ ಇಮೇಜನ್ನು ಇಲ್ಲಿಗೆ ಪೇಸ್ಟ್ ಮಾಡಿ. ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಒಂದು ಪ್ರಾಂಪ್ಟನ್ನು ನಾವು ಆ್ಯಡ್ ಮಾಡಬೇಕು. ಅದಕ್ಕೆ ನಾನು ಇಲ್ಲಿಂದ ಬ್ಯಾಕ್ ಬರ್ತಾ ಇದ್ದೀನಿ. ಬ್ಯಾಕ್ ಬಂದುಬಿಟ್ಟು ನಾನೀಗ ಏನು ನೋಟ್ ಪ್ಯಾಡಲ್ಲಿ ಸೇವ್ ಮಾಡಿಕೊಂಡಿದ್ನಲ್ಲ ಪ್ರಾಂಪ್ಟ್, ಅದನ್ನು ಇಲ್ಲಿಂದ ಕಾಪಿ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ವೀಡಿಯೋ ಪ್ರಾಂಪ್ಟ್ ಇದು, ಓಕೆನಾ. ಫಸ್ಟ್ ಹಾಕಿದ್ದು ನಾವು ಇಮೇಜ್ ಪ್ರಾಂಪ್ಟು, ಇದು ಸೆಕೆಂಡ್ ಬಂದುಬಿಟ್ಟು ವೀಡಿಯೋ ಪ್ರಾಂಪ್ಟ್, ಓಕೆನಾ. ಈಗ ಇಲ್ಲಿ ಬಂದುಬಿಟ್ಟು ನಾನು ಈ ಪ್ರಾಂಪ್ಟ್ ಏನಿದೆ ಅಲ್ವಾ ಇದನ್ನು ಪೇಸ್ಟ್ ಮಾಡ್ತಾ ಇದ್ದೀನಿ. ಈ ಪ್ರಾಂಪ್ಟ್ ಕೂಡ ಅಲ್ಲೇ ಅವೈಲೇಬಲ್ ಇರುತ್ತೆ ನಿಮಗೆ, ಇಮೇಜ್ ಪ್ರಾಂಪ್ಟ್ ಜೊತೆಗೇನೆ ಕೆಳಗಿರುತ್ತೆ ನೋಡಿ ವಿಡಿಯೋ ಪ್ರಾಂಪ್ಟ್ ಅಂತ. ಅಲ್ಲಿಂದ ನೀವು ಈಸಿಯಾಗಿ ಕಾಪಿ ಪೇಸ್ಟ್ ಮಾಡ್ಕೊಳ್ಬೋದು, ಓಕೆನಾ. ಈಗ ನೋಡಿ ನಮ್ಮದು ಇಮೇಜಿಂದು ವಿಡಿಯೋ ಜನ್ರೇಟ್ ಆಗಿ ಸಿಗುತ್ತೆ. ಜಸ್ಟ್ ಇಲ್ಲಿ ಸೆಂಡ್ ಮಾಡಿದ್ದೀನಿ ನೋಡಿ. ಇಲ್ಲಿ ಬಂದ್ಬಿಟ್ಟು ಈಗ ಪ್ರೊಸೆಸಿಂಗ್ ತಗೊಳ್ತಾ ಇದೆ. ನಮ್ಮದು ವಿಡಿಯೋ ಬಂದ್ಬಿಟ್ಟು ಜನ್ರೇಟ್ ಆಗ್ತಿದೆ. ಇವಾಗ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆದಮೇಲೆ ನಮ್ಮದು ವಿಡಿಯೋ ಜನ್ರೇಟ್ ಆಗೋದು, ಓಕೆನಾ.
ಫುಲ್ಲಾಗಿ ವಿಡಿಯೋ ಜನ್ರೇಟ್ ಆದಮೇಲೆ ತೋರಿಸ್ತೀನಿ ನೋಡಿ. ಯಾವುದೇ ರೀತಿ ವಾಟರ್ ಮಾರ್ಕ್ ಇಲ್ದಲೆ ಏನೂ ಇಲ್ದಲೆ ಆರಾಮಾಗಿ ನೀವು ನಾನು ಹೇಳ್ಕೊಟ್ಟ ಈ ಸಿಂಪಲ್ ಮೆಥಡಲ್ಲಿ ವೀಡಿಯೋಸ್ನ ಈ ರೀತಿ ಜನ್ರೇಟ್ ಮಾಡ್ಕೊಳ್ಬೋದು, ಓಕೆನಾ? ಇದರಲ್ಲಿ ಯಾವುದೇ ರೀತಿ ವಾಟರ್ ಮಾರ್ಕ್ ನಿಮಗೆ ಕಾಣಲ್ಲ. ಅದೇ ನೀವು ಬೇರೆ ವೆಬ್ಸೈಟಿಂದ ಬೇರೆ ಬೇರೆ ಆ್ಯಪಿಂದ ಇಮೇಜಸ್ನೆಲ್ಲ ಜನ್ರೇಟ್ ಮಾಡಿಕೊಂಡ್ರೆ ಅದರಲ್ಲಿ ನಿಮಗೆ ವಾಟರ್ ಮಾರ್ಕ್ ಕೂಡ ಕಾಣಿಸುತ್ತೆ. ಅದ್ರ ಜೊತೆಗೆ ನೀವೇನು ಮಾಡಬೇಕಾಗುತ್ತೆ, ಮತ್ತೆ ಎಡಿಟಿಂಗ್ ಎಲ್ಲ ಮಾಡಬೇಕಾಗಿರುತ್ತೆ, ವಾಟರ್ ಮಾರ್ಕ್ ಎಲ್ಲ ರಿಮೂವ್ ಮಾಡಬೇಕಾಗಿರುತ್ತೆ, ಓಕೆನಾ? ಇದನ್ನು ನೋಡಿ ನೀವು ಪರ್ಫೆಕ್ಟಾಗಿ ನಾನು ಎಷ್ಟು ಇದರಲ್ಲಿ ಕ್ಲಿಯರಾಗಿ ಬಂದಿದೆ ಅಂತ, ಯಾವುದೇ ರೀತಿ ವಾಟರ್ ಮಾರ್ಕ್ ಕೂಡ ಇಲ್ಲ. ಈ ರೀತಿ ಒಂದು ವಿಡಿಯೋನ ನೀವು ಜನ್ರೇಟ್ ಮಾಡಿಕೊಂಡು ಆರಾಮಾಗಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು, ಓಕೆನಾ? ಈಗ ಅಲ್ಲಿ ಡೌನ್ಲೋಡ್ ಸಿಂಬಲ್ ಇತ್ತಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಸೇವ್ ಮಾಡ್ಕೊಂಡಾದ್ಮೇಲೆ ನಾವು ಇನ್ಶಾಟ್ ಆ್ಯಪ್ ಏನಿದೆ ಅದನ್ನು ಓಪನ್ ಮಾಡಿಕೊಂಡು ಯಾವುದೇ ರೀತಿ ಎಡಿಟಿಂಗ್ ಏನಾದರೂ ಮಾಡೋದಿದ್ರೆ ನಾವು ಇಲ್ಲಿಂದ ಮಾಡ್ಕೊಳ್ಬೋದು. ಈಗ ಒಂದೆರಡು ರೀತಿಯ ವೀಡಿಯೋಸ್ನ ನಾವು ಎಡಿಟಿಂಗ್ ಮಾಡಬೇಕಾಗಿದ್ರೆ ಈಗ ಸೇಮ್ ಟು ಸೇಮ್ ಇದೇ ರೀತಿ ಗಾಡ್ ವೀಡಿಯೋಸ್ನ ನೀವು ಮಾಡಿಕೊಂಡು ಎಲ್ಲದನ್ನೂ ಈ ರೀತಿ ಜಾಯಿಂಟ್ ಮಾಡಿ ಒಂದೇ ವೀಡಿಯೋ ಮಾಡಬೇಕಾದ್ರೆ ಇಲ್ಲಿಂದ ಈಸಿಯಾಗಿ ನೀವು ವೀಡಿಯೋನ ಜನ್ರೇಟ್ ಮಾಡ್ಕೊಳ್ಬೋದು, ಓಕೆನಾ? ನೋಡಿದ್ರಲ್ಲ ಎಷ್ಟು ಈಸಿ ಮೆಥಡಲ್ಲಿ ನಾವು ಈ ರೀತಿ ವೀಡಿಯೋನ ಜನ್ರೇಟ್ ಮಾಡ್ಕೊಳ್ಬೋದು ಅಂತ. ಇವಾಗಿನ ಟೈಮಲ್ಲಂತೂ ಈ ರೀತಿ ವೀಡಿಯೋಸ್ಗಳು ತುಂಬ ಅಂದ್ರೇ ತುಂಬಾ ಟ್ರೆಂಡಿಂಗಲ್ಲಿದೆ ಫ್ರೆಂಡ್ಸ್. ಇವಾಗ ನೋಡಿ, ನಾನು ನಿಮಗೆ ಹಾಕಿ ಕೂಡ ತೋರಿಸ್ತೀನಿ. ಸೇಮ್ ಟು ಸೇಮ್ ನಾನು ನಿಮಗೆ ತೋರಿಸಿದ್ನಲ್ಲ ಅದೇ ರೀತಿ ವೀಡಿಯೋ ಜನ್ರೇಟ್ ಆಗಿ ಸಿಕ್ಕಿದೆ. ಇವಾಗಿನ ಟೈಮಲ್ಲಿ ಬೇಗ ಅಂದರೆ ಬೇಗನೆ ವೈರಲ್ ಆಗ್ತಿದೆ ಈ ರೀತಿ ವೀಡಿಯೋಸ್ಗಳು ಬಂದುಬಿಟ್ಟು. ನೀವು ಕೂಡ ಬೇಗ ಬೇಗನೆ ಈ ರೀತಿ ವೀಡಿಯೋನ ಜನ್ರೇಟ್ ಮಾಡಿ ಜನ್ರೇಟ್ ಮಾಡಿಕೊಂಡು ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾದಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು ಅಪ್ಲೋಡ್ ಮಾಡಿಕೊಂಡು ನೀವು ಕೂಡ ಬೇಗನೆ ವೈರಲ್ ಆಗ್ಬೋದು, ಓಕೆನಾ ಫ್ರೆಂಡ್ಸ್? ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಮತ್ತೆ ಸಿಗೋಣ ಇದೇ ರೀತಿ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.